ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. VR matka guessing Kannada ಚಾನಲ್ಗೆ ಸ್ವಾಗತ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ನಾನು ಕಳಿಸ್ತಕ್ಕಂಥ ವೀಡಿಯೋಗಳು ನಿಮಗೆ ಅತಿ ಜಲ್ದಿ ಬೇಗ ಸಿಗ್ತವೆ ಅಂತ ಹೇಳ್ತಾ, ನಾನಿವತ್ತು ನಿಮಗೆ kalyaniಯಲ್ಲಿ ಒಂದು ಗೇಮನ್ನು ಹೇಳ್ತಾ ಇದ್ದೀನಿ. kalyaniಯಲ್ಲಿ ಒಂದು ಗೇಮು 2018ರಲ್ಲಿ 24 ಇದೆ, ಸೋಮವಾರ 2018 24. ಇಲ್ಲಿ ಮತ್ತೆ ಅವನು ಲಾಸ್ಟ್ ಮಾರ್ಕೆಟಲ್ಲಿ 2 ಓಪನ್ ಬರ್ತಾನಂದರೆ ನೋಡ್ಕೊಂಬರ್ಬೇಕು. 2 ಓಪನ್ ಬರ್ತಾನಂದರೆ 25 ಸ್ಟಡಿ ಒನ್ ಅಪ್ ಅಂತ ಬಂದಿರುತ್ತೆ. 24ಕ್ಕೆ ಸ್ಟಡಿ ಒನ್ ಅಪ್ 25 25 ಇದೆ. ಇಲ್ಲಿ ನಾವು 24ಕ್ಕೆ 3 ಡೌನ್ 4 ಅಪ್ ಅಂತ 2022ರಲ್ಲಿ 98 3 ಡೌನ್ 4 ಅಪ್ ಅಂತ. ಇಲ್ಲಿ ಲಾಸ್ಟಲ್ಲಿ ಮತ್ತೆ 9 ಓಪನ್ ಬರ್ತಾನಂದರೆ ಇದಕ್ಕೆ ಸ್ಟಡಿ ಒನ್ ಅಪ್ ಅಂತ ಬಂದಿರುತ್ತೆ. 98ಕ್ಕೆ 3 ಡೌನ್ 4 ಅಪ್ ಅಂದರೆ 62, 62 ರನ್ನಿಂಗಲ್ಲಿದೆ, 62. ಲಾಸ್ಟಲ್ಲಿ 6 ಓಪನ್ ಬರ್ತಾನಂದರೆ ಅವನು ಸ್ಟಡಿ ಒನ್ ಅಪ್ ಅಂತ ಬಂದಿರುತ್ತೆ. ಓಕೆ ಫ್ರೆಂಡ್ಸ್, 3 ಸೆಟ್ ಆಯ್ತಲ್ಲ. ಇಲ್ಲಿ ಫಸ್ಟ್ ಸೆಟ್ಟಿಗೆ ಬಂದಾಗ ನಾವು 25, ಇಲ್ಲಿದೆ 25, ಸ್ಟಡಿ ಒನ್ ಅಪ್ 25. 25ರಿಂದ 1 2 3 4 5ನೇ ಮನೆಗೆ ಮತ್ತೆ ಫಿಗರ್ ಆಗಿರ್ತಾನೆ 25. ಇಲ್ಲಿ ಎರಡನೇ ಸೆಟ್ಟಿಗೆ ಬಂದಾಗ ಮೂರನೇ ಮನೆಗೆ ಫಿಗರ್ ಆಗಿರ್ತದೆ ಸೇಮು. 1 5 3 1, ಒಂದನೇ ಸೆಟ್ಟಿಗೆ ಬಂದಾಗ ಒಂದನೇ ಮನೆಗೆ ಫಿಗರ್ ಇರುತ್ತೆ 63. ಓಕೆ, ಈಗ ಗೇಮ್ ಹೇಳ್ತೀನಿ ನೋಡಿ. ಇಲ್ಲಿ 25 ಬಿದ್ದಮೇಲೆ ನಮಗೆ ಇಲ್ಲಿ ಮಂಗಳವಾರ ಫಿಗರ್ ಬರ್ಬೇಕಂದ್ರೆ 47 ಫಿಗರ್ ಇದೆ. 47 47 4 8 4 7 28, 4 7 28 ರಿವರ್ಸ್ ಹೋಗ್ಬೇಕು. 1 2 3 4 5 6 7, 7 ಮನೆಗೆ 28 ರಿವರ್ಸ್ ಇರುತ್ತೆ. 4 7 28, 7 ಮನೆಗೆ ರಿವರ್ಸ್ ಇರುತ್ತೆ. ಸೆಕೆಂಡ್ ಸೆಟ್ಟಿಗೆ ಬಂದಾಗ 13. ಸ್ಟಡಿ ಒನ್ ಅಪ್ ಅಂತ ಬಿದ್ದ ಮೇಲೆ 13, 1 3 3, ರಿವರ್ಸ್ 30ಲ್ಲ, ಅಲ್ಲಿ 7 ಮನೆಗಿತ್ತು, ಇಲ್ಲಿ 1 2 3 4 5ನೇ ಮನೆಗೆ ಒಂದು ರಿವರ್ಸ್ ಇರುತ್ತೆ. ನಮಗಿಲ್ಲಿ ಫಿಗರ್ ಬರಬೇಕು. 1 2 3ನೇ ಮನೆಗೆ ಆಲ್ರೆಡಿ 63 ಇದೆ. 63 ರಿವರ್ಸ್ ಅಂದರೆ 36. 36 ಅಂತಂದರೆ ನಮಗೆ 4 9 36, 9 4 36, 6 6 36, 3 ಫಿಗರ್ಸ್ ಇದ್ದಾವೆ. 4 9 36, ರಿವರ್ಸ್ 63 ಮೂರನೇ ಮನೆಗಿರುತ್ತೆ. 9 4 36, ಮಗ್ಗೆಗೆ 6 6 36. ಎಲ್ಲ ಡೈರೆಕ್ಟ್ ಆ್ಯಕ್ಷನ್ ಅಂದರೆ 47, ಇದಕ್ಕೆ 3 ಡೌನ್ 4 ಡೌನ್ 13, ಇದಕ್ಕೆ 3 ಡೌನ್ 4 ಡೌನ್ 89, 89. ಫ್ರೆಂಡ್ಸ್, ಇವು 4 ಫಿಗರ್ಸ್ ಇದಾವೆ ಇವತ್ತು. 4 49, 94, 66 ಡೈರೆಕ್ಟ್ ಆ್ಯಕ್ಷನಲ್ಲಿ ಇದು. ಇದು 3 ಡೌನ್ 4 ಡೌನ್ ಇರುತ್ತೆ ಸೇಮ್ ಆ್ಯಕ್ಷನು. ಹಾಗಾಗಿ ಇವು 4 ಫಿಗರ್ಸ್ ಬರ್ತವೆ. ಓಕೆ ಫ್ರೆಂಡ್ಸ್, ಈ ಗೇಮ್ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ಗೇಮ್ನಲ್ಲಿ ಮುಗಿಸ್ತಾ ಇದ್ದೀನಿ. ಬಾಯ್.